ರಜನಿಕಾಂತ್ ಅವರ ಕೂಲಿ ಸಿನಿಮಾದತ್ತ ಎಲ್ಲರ ಗಮನ ಇದೆ. ದಿನದಿಂದ ದಿನಕ್ಕೆ ಈ ಸಿನಿಮಾ ಬಗ್ಗೆ ಹೊಸ ಹೊಸ ಅಪ್ಡೇಟ್ ಬರ್ತಾನೆ ಇದೆ. ತಾರಾಗಣ ಕೂಡ ಹೆಚ್ಚುತ್ತಾ ಇದೆ. ಕನ್ನಡದ ಉಪೇಂದ್ರ ಆಕ್ಟ್ ಮಾಡ್ತಾರೆ ಅನ್ನೋ ಚರ್ಚೆ ಇದೆ. ಬೇರೆ ಬೇರೆ ಭಾಷೆಯ ಖ್ಯಾತ ನಟರು ಇಲ್ಲಿರ್ತಾರೆ ಅನ್ನೋ ಮಾತು ಸಹ ಇದೆ. ಈಗ ಬರ್ತಾ ಇರೋ ಹೊಸ ಅಪ್ಡೇಟ್ ಅಂದ್ರೆ ಕೂಲಿ ಸಿನಿಮಾ ಟೀಮಿಗೆ ಮಿಸ್ಟರ್ ಪರ್ಫೆಕ್ಷನಿಸ್ಟ್ Aamir Khan ಸೇರಿದ್ದಾರಂತೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬರೀ ಇದೇ ಡಿಸ್ಕಷನ್ ನಡೀತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆತಂಕ್ ಹಿ ಆತಂಕ್ ಎಂಬ ಸಿನಿಮಾದಲ್ಲಿ ರಜನಿಕಾಂತ್ ಮತ್ತು ಅಮೀರ್ ಜೊತೆಯಾಗಿ ಆಕ್ಟ್ ಮಾಡಿದ್ರು. ಈಗ ಮೂವತ್ತು ವರ್ಷಗಳ ನಂತರ ಇಬ್ಬರು ಜೊತೆಯಾಗ್ತಿದ್ದಾರೆ. ಇವರಿಬ್ಬರು ಇರೋ ಫೋಟೋಗಳನ್ನ ಅಭಿಮಾನಿಗಳು ಹಂಚಿಕೊಂಡು ಈ ಸುದ್ದಿನ ಹೇಳ್ತಿದ್ದಾರೆ. ಆದ್ರೆ ಕೂಲಿ ಚಿತ್ರತಂಡ ಮಾತ್ರ ರಹಸ್ಯ ಬಹಿರಂಗ ಮಾಡಿಲ್ಲ. ಒಂದು ಮೂಲದ ಪ್ರಕಾರ ಕೂಲಿ ಸಿನಿಮಾದ ನಿರ್ದೇಶಕ ಲೋಕೇಶ್ ಕನಗರಾಜ್ ಅವರ ಪರವಾಗಿ Aamir Khan ಅವರನ್ನ ಸಂಪರ್ಕಿಸಲಾಗಿದೆ. ಚರ್ಚೆನೂ ಮಾಡಿದ್ದಾರಂತೆ. Aamir Khan ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಸುದ್ದಿ ಕೇಳಿ ತಲೈವಾ ಫ್ಯಾನ್ಗಳಂತೂ ಸಖತ್ ಖುಷಿಯಾಗಿದ್ದಾರೆ. ಕೂಲಿ ಸಿನಿಮಾ ಎಲ್ಲ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡತ್ತೆ ಅಂತ ಕಾದಿದ್ದಾರೆ. ಅಂದ ಹಾಗೆ ಈ ಸಿನಿಮಾ ಮುಂದಿನ ವರ್ಷ ರಿಲೀಸ್ ಆಗುತ್ತೆ.